ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತು ನಾನು ನಿಮ್ಮ ಮುಂದೊಂದು ಮ್ಯಾಜಿಕ್ ತೋರ್ಸಾಕತ್ತೀನಿ. ಈ ಮ್ಯಾಜಿಕ್ ನೀವು ಗಮನ ಬಿಟ್ಟು ನೋಡ್ರಿ. ಅಂದ್ರೆ ಈ ಮ್ಯಾಜಿಕ್ ಹೆಂಗೆ ಆಕೈತಿ, ಏನು ಆಕೈತಿ ಅಂತ ಹೇಳಿ ನಿಮಗೆ ಗೊತ್ತಾಕೈತಿ. ಸೊ ಬರ್ರಿ, ಈಗ ನಾನು ಮ್ಯಾಜಿಕ್ ತೋರ್ಸಾಕ ನಿಮಗೆ ಸ್ಟಾರ್ಟ್ ಮಾಡ್ತೀನಿ.
ಸೊ ನೋಡ್ರಿ, ಇವಾಗಂತ್ರ ತಮ್ಮನ್ನ ಎದ್ಲು ರೀ, ಸಾನಿಯಾ ಎದ್ಲ. ಆಕಿಗೆ ಸಾನಿಯಾ ತಲೆ ಬಾಚಿದೆ, ಆಕೆ ನಾಷ್ಟ ಮಾಡಿ ಹೋದ್ಲು ರೀ ಆಕೆ ಸ್ಕೂಲ್ಗೆ. ಈಗ ಸಾ ಹಿಂದೆ ತಮ್ಮನ್ನಾಗ ಆಕಿಗೆ ತಲೆ ಬಾಚಿ ಆಕಿಗೆ ರೆಡಿ ಮಾಡಿ ಇವಾಗ ಆಕಿಗೆ ಸ್ಕೂಲಿಗೆ ಕರ್ಕೊಂಡು ಹೊಂಟೇನಿ ರೀ. ಅಲ್ಲಿಂತ್ರ ಬಂದಮೇಲೆ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ಮತ್ತು ಅಮ್ಮಾಗ ಅದು ಸ್ವಲ್ಪ ಮಾಡ್ಕೊಂಡು ಹೋಗೋದು ಆತು ಬಂದರೆ ಇಡ್ಲಿ ಅವ್ರಿಗೊಂದು ಸ್ವಲ್ಪ ಮಾಡ್ಕೊಂಡು ಹೋಗಿ ಕೊಟ್ಟು ಬರ್ತೀವಿ ರೀ ಫ್ರೆಂಡ್ಸ. ಈಗಂತ್ರ ತಮ್ಮನ್ನ ಹೋಗಿ ಸ್ಕೂಲ್ಗೆ ಕಳಿಸಿ ಬರ್ತೀನಿ ರೀ. ತಮ್ಮನ್ನ ರೆಡಿ ಅದ ಸ್ಕೂಲ್ಗೆ? ಬೂಟ್ ಹಾಕೊಂಡಿ ನಡಿ ಹೋಗೋಣ. ಇವತ್ತು ತಮ್ಮನ್ನ ಬ್ಯಾಗ್ ತೊಗೊಂಡು ಹೊಂಟಾಳ್ರಿ. ಯಾಕಂದ್ರೆ ಮನ್ಯಾಗ ಇಡ್ಲಿ ಮಾಡಿವಲ್ರಿ, ಇಡ್ಲಿ ಸಾಂಬಾರು ಕಟ್ಟು ನನಗೆ ಅಂದ್ಲ. ಅದಕ್ಕೆ ಆಕಿಗೆ ಡಬ್ಬಿ ಕಟ್ಟಿನಿ, ಹಿಡ್ಕೊ ನಾ ಬ್ಯಾಗ್ ತೊಗೊತೀನಿ. ಹಾಂ.
ಸೊ ಬರ್ರಿ, ಈಗ ನಾನು ಮ್ಯಾಜಿಕ್ ತೋರ್ಸಾಕ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಇದು ನೋಡ್ರಿ, ಇದು ಕಡ್ಡಿ ಪೆಟ್ಟಿಗೆ. ಈ ಕಡ್ಡಿ ಪೆಟ್ಟಿಗೆ ನೋಡ್ರಿ, ನಾ ಈಗ ಹಿಂಗೆ ಕೈ ಮ್ಯಾಗ ಇಟ್ಕೊಂತೀನಿ. ಕೈ ಮ್ಯಾಗ ಇಟ್ಕೊಂಡು ನೋಡ್ರಿ, ಇದನ್ನು ನೀವು ಗಮನ ಬಿಟ್ಟು ನೋಡ್ಬೇಕು. ಈ ನೋಡ್ರಿ, ಕೈ ಹಿಂಗೆ ಮಾಡಿ ಹಿಂಗೆ ಮಾಡ್ತೇನೆ ನಾನೀಗ. ಈಗ ಏನು ಮಾಡ್ತೇನ್ರಿಪ್ಪ ಅಂದ್ರೆ, ಸ್ಲೋಲಿ ಆಗಿ ನಾನೀಗ ಒಳಗಿಂದ ಡಬ್ಬಿ ಐತಲ್ರಿ, ಇದನ್ನು ಒಳಗಿಂದ ಡಬ್ಬಿ ಇದನ್ನು ತೆಗೆದು ಹಿಂಗೆ ನಿಮ್ಮ ಮುಂದೆ ಇಡ್ತೇನೆ ಈಗ ನಾ ಹಿಂಗೆ. ಇದು ನೋಡ್ರಿ, ಒಳಗಿಂದ ಡಬ್ಬಿ ಆಯ್ತ್ರಿ. ಈಗ ನನ್ನ ಕೈ ಒಳಗೆ ಏನೈತ್ರಿಪ್ಪ ಅಂತ ಹೇಳಿದ್ರೆ, ಇದರ ಮ್ಯಾಗಿಂದ ಬಾಕ್ಸ್ ಐತ್ರಿ. ಸೊ ಈಗ ನೋಡ್ರಿ, ಮ್ಯಾಗಿನ ಬಾಕ್ಸ್ ಕಲರ್ ಅಂತೂ ಎಲ್ಲೋ ಇತ್ತು. ನಾ ಮ್ಯಾಜಿಕ್ ಮಾಡಿ ಎಲ್ಲೋ ಕಲರ್ ನಿಂತ್ರ ಆ ಡಬ್ಬಿ ಕಲರ್ ಚೇಂಜ್ ಮಾಡ್ತೇನೆ. ಸೊ ಬರ್ರಿ, ಈಗ ಸ್ಟಾರ್ಟ್ ಮಾಡ್ತೇನೆ. ಹಿಂಗೆ ಚಟ್ಕಿ ಹೊಡೆದ್ರೆ ಐತಲ್ರಿ, ಅದು ಕಲರ್ ಚೇಂಜ್ ಆಗಿರ್ತೈತಿ. ನೋಡ್ರಿ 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 ನೋಡ್ರಿ, ಏ ಏನಾತ್ರಿ ಇದು? ಕಲರ್ ಅಂತೂ ಚೇಂಜ್ ಆಗಲ್ಲ ಬಾಕ್ಸಿಂದ, ಆದ್ರೆ ಬಾಕ್ಸ ಇಲ್ಲ. ಬಾಕ್ಸ್ ಎಲ್ಲಿ ಮಾಯ ಆತ? ಬಾಕ್ಸ್ ನೋಡ್ರಿ, ಇಲ್ಲೈತಿ. ಹೌದ್ರಿ, ಇಲ್ಲೈತಿ ಬಾಕ್ಸ್. ಸೊ ಬರ್ರಿ, ಈಗ ಈ ಬಾಕ್ಸ್ ಒಳಗೆ ಇದನ್ನ ಹಾಕಿಬಿಡೋಣಂತೆ. ಸೊ ಇದು ಮ್ಯಾಜಿಕ್. ಈ ನನ್ನ ಮ್ಯಾಜಿಕ್ ನಿಮಗೆ ಇಷ್ಟ ಆಗಿದ್ರೆ, ನಮ್ಮ ಚಾನಲಿಗೆ ಯಾರ ಫಸ್ಟ್ ಟೈಮ್ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ.
Three hours later.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂತೇವೆ ನಾವು. ಆಮ್ಯಾಗ ಈಗೆಲ್ಲ ಹೊಂಟೇವಿ ನಮಗೆ?
ನಾವು ತಳಗಿನ ಮನೆಗೆ ಹೊಂಟೀವಿ ರೀ.
ತಳಗಿನ ಮನೆಗೆ ಯಾಕೆ ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ, ಸುಮನ್ ಈ ಮನೆಗೆ ಬಂದ ಮ್ಯಾಗ ಫಸ್ಟ್ ಟೈಮ್ ರೀ ವಡಾ ಇಡ್ಲಿ ಮಾಡ್ಯಾಳ. ಅದು ಮಸ್ತ್ ಅಂದ್ರೆ ಮಸ್ತ್ ಮಾಡಿದ್ಲೆ. ವಡಾ ಇಡ್ಲಿ ಮಾಡಕ್ಕೆ ನೀ ಯಾವಾಗ ಎದ್ದಿ ಗೊತ್ತನ? ಬೆಳಿಗ್ಗೆ ಐದು ಗಂಟೆಗೆ ಎದ್ದಿಯಲ್ಲ?
ಐದು ಗಂಟೆಗೆ ಎದ್ದೇನು ರೀ.
ಐದು ಗಂಟೆಗೆ ಎದ್ದು ವಡಾ ಇಡ್ಲಿ ಮಾಡಿದ್ವಿ.
ಹ್ಞೂ.
ಆ್ಯಕ್ಚುಲಿ ನಾಷ್ಟ ಏನೈತಲ್ರಿ, ಇದು ಬೆಳಗ್ಗೆ ಹೋಗಿ ಕೊಡ್ಬೇಕಾಗೈತೆ ನಮ್ಮ ಹೊರ್ಗೆ. ನಾವು ನಮ್ದು ಯಾಕೆ ಲೇಟ್ ಆತ್ರಿಪ್ಪ ಅಂತ ಹೇಳಿದ್ರೆ, ತಮನ್ನ ಸಾಲಿಗೆ ಅದು ಬಿಟ್ಟು ಬಂದೆಲ್ಲ ತಮನ್ನ ನೀನು.
ತಮ್ಮನಾಗ ಹೋಗಿ ಶಾಲೆಗೆ ಬಿಟ್ಟು ಬಂದು ಮತ್ತೆ ಬಿಸಿ ಮಾಡ್ಕೊಂಡು ಮತ್ತೆ.
ಹ್ಞೂ ಈಗ ಮತ್ತೆ ಹೊಂಟೇವ್ರಿ ಮನೆಗೆ ನಾವು. ಈಗ ಹೋಗಿ ಫಟ ಫಟ ಕೊಟ್ಟು ಸಾನ್ಯಾ ಬರೋದ್ರಾಗ ರೆಡಿ ಆಗ್ಬೇಕು.
ಹ್ಞೂ ಹ್ಞೂ
ಮತ್ತು ನಾವು ರೆಡಿ ಆಗುವಂತ ನಿನ್ನೆ ಐತಲ್ಲ ಅರ್ಧ ಆಗಿದ್ದು ವಿಡಿಯೋ, ಅದನ್ನು ಪೂರಾ ಕಂಪ್ಲೀಟ್ ಮಾಡ್ಕೋಬೇಕು.
ಹಾಂ ಹಾಂ ಅದನ್ನು ಮಾಡ್ಕೋಬೇಕು. ಹೌದು ರೀ.
ಬರ್ರಿ, ಈಗ ಫಟ ಫಟ ಅಂತ ಹೋಗೋಣ, ಕೊಟ್ಟು ಬರೋಣಂತೆ.
ಹ್ಞೂ.
ನಾವು ನೋಡ್ರಿ ಇಲ್ಲಿ ಬಸ್ ಸಿಕ್ಕಂತೇಳಿ ಖುಷಿ ಆಗಿವಿ ಸುಮನ. ಬಾ ಫಟ ಫಟ ಬಾ.
ಸರಿ.
ನಾವು ಬಸ್ ಸಿಗ್ತದೆ ಅಷ್ಟು ಖುಷಿ ಆದ್ವಿ, ಅಷ್ಟೇ ಫೀಲಿಂಗ್ ಆಯ್ತು ನಮಗೆ. ನಡ್ರಿ ಹೋಗೋಣ. ಏನಾತ್ರಿ ಪ್ರಾಬ್ಲಮ್ ಅಂತ ಹೇಳಿದ್ರಿ, ಇಲ್ಲಿ ನಮ್ಮ ಸಾಯನಾಗ ರೋಡ್ ಐತಿಲ್ರಿ, ರಿಪೇರಿ ಮಾಡಕತ್ತಾರ, ಇನ್ನೂ ಕೆಲಸ ಮುಗಿದಿಲ್ಲ ಇದೆ.
ಮತ್ತೆ ಓಡಾಡ್ತಾವಲ್ರಿ ಅಲ್ಲಿಂತ್ರ ಬಸ್ ಅಲ್ಲಿ ಬರ್ತಾವಲ್ಲ ಅವು ಅಲ್ಲಿ.
ಯಾರು ಓಡಾಡ್ತಾವು? ಏ ಹೌದಾ, ಹಂಗಂದ್ರೆ ಮತ್ತೆ ಇದು ಸಾಯನಗರ ಬಸ್ ಅಲ್ಲ ಇದು?
ಹ್ಞೂ,
ಹೌದು, ಅಲ್ಲ ಇದು ಸಾಯನಗರ ಬಸ್.
ಯಾಕಂದ್ರೆ ಈಗ ಮನೆ ಸುತ್ತ ನೋಡಕತ್ತೀವಿ ನಾವು, ಅಲ್ಲೇ ಓಡಾಡಕತ್ತಾವ ಬಸ್.
ಹಾಂ, ಓಡಾಡಕತ್ತಾವ ಅಂತ ಹೇಳಿದ್ರೆ ಇದು ಸಾಯಿನಗರ್ ಬಸ್ ಅಲ್ಲ ಅಂತೇಳಿ ನನಗನ್ಸೈತಿ. ಅಲ್ಲಿ ಮುಂದೆ ಹೋಗಿ ನೋಡೋಣಂತ. ಇದ್ರೆ ಅವ್ರೇನು ಬಿಡ ಕರ್ಕೊಂಡು ಹೋಗಿದ್ರು ಪಾಪ, ಹೊರಗೆ ಬಿಟ್ಟು ಹೋಕಾರ.
ಹ್ಞೂ, ಅದ್ರ ಟಿಕೆಟ್ ಕೊಡ್ತೀವಿ ಅಂದ್ರೆ ಯಾರು ಬಿಟ್ಟು ಹೋಕ್ಕಾರ?
ಹ್ಞೂ
Five minutes later.
ನೋಡ್ರಿ, ತಾಜನಗರ್ಲಿಂತ ನಮ್ಮ ಮನೆಗೆ ಅಂದ್ರೆ ತಳಗಿನ ಮನೆಗೆ ಹೋಗಾಕ ಅರ್ಧ ತಾಸು, ಬರಾಕ ಅರ್ಧ ತಾಸು, ಹೌದಿಲ್ಲ?
ಹ್ಞೂ,
ಅರ್ಧ ತಾಸ್ನಾಗ ಇಲ್ಲಿ, ಅರ್ಧ ತಾಸ್ನಾಗ ಅಲ್ಲಿ.
ಅಲ್ಲಿ.
ಆಮ್ಯಾಗ ಇದು ನೋಡ್ರಿ, ನಮ್ಮ ಸಾಯಿನಗರ್ ರೋಡಿಗೆ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಇನ್ನೂ ವರ್ಕ್ ಮಾಡಾಕತ್ತಾರೆ, ಇದೆಲ್ಲ ಕಲ್ಲು ಹಾಕಾಕತ್ತಾರ ರೀ, ಎಲ್ಲ ಗಟ್ರ ಮಾಡ್ಯಾರ. ಆಮ್ಯಾಗ ಇನ್ನೊಂದು ಇಲ್ಲಿ ಸುಮ್ಮನೆ ಇಷ್ಟು ಯಾಕೆ ರೇಟ್ ಆಗತ್ತೆ ಗೊತ್ತದ ಇದೀಗ ರೋಡ್ ಮಾಡೋದು? ಅಲ್ಲಿ ಮುಂದೆ ಮನೆ ಅದಾವಲ್ಲ, ಆ ಮುಂದಿನ ಮನೆಯೆಲ್ಲ ಇನ್ನೂ ಕರೆಕ್ಟಾಗಿ ಅವನ್ನ ಅಂದ್ರೆ ಅವ್ರು ಮಾರ್ಕ್ ಮಾಡ್ರಲ್ಲ, ಆ ಮಾರ್ಕಿಂಗ್ ಇನ್ನೂ ತೆಗ್ದಿಲ್ಲ.
ಹೌದ್ರಿ, ಹೋಗಿ ತೆಗ್ದಿಲ್ರಿ ಅವ್ರನ್ನ. ಹೌದು. ಹ್ಞೂ,
ಅದೊಂದು ಸ್ವಲ್ಪ ತೆಗೆದ್ರಪ್ಪ ಅಂತ ಹೇಳಿದ್ರೆ ಈ ರೋಡ್ ಈ ರೋಡಿಂದ ಕೆಲಸ ಪಟ ಪಟ ಮುಗಿತೈತಿ.
ಮತ್ತೆ ಚಾಲು ಆಗತ್ತೆ. ಇದೇ ಹಾಕ್ಯಾರಲ್ಲ.
ಚಾಲು ಅಂತ ಆಗೈತಿ ಈಗ, ಪಟ ಪಟ ಮುಗಿತೈತಿ ಅಷ್ಟೇ. ನೋಡ್ರಿ ಅಲ್ಲಿ ಏನೇನು ಟ್ರ್ಯಾಕ್ಟರ್ ಬಂದು, ಹ್ಞೂ ಜಾತ್ರೆ ಒಂದು ಬಂತಲ್ಲ, ಹಿಂಗಾಗಿ ಸ್ವಲ್ಪ ಅದು ಪೆಂಡಿಂಗ್ ಉಳಿದಿತ್ತು ಅದು.
ಆಮ್ಯಾಗ ಅದ್ರ ಜಾತ್ರೆ ಒಂದು ಬಂದು ಸಿದ್ದಪ್ಪಜ್ಜಂದು. ಉಳ್ದತ್ತು. ಮತ್ತೆ ನೋಡಿ ಸ್ಟಾರ್ಟ್ ಮಾಡ್ಯಾರ, ತೊಗೊಂಬಂದಾರ ನೀರಿನ ಗಾಡಿ, ಬುಲ್ಡೋಸರ್.
ಹ್ಞೂ ಆಮ್ಯಾಗ ಇದು ನೋಡ್ರಿ ಗಟ್ರ ಕೆಲಸ ಇಲ್ಲಿ ಮಟ್ಟ ಮುಗ್ದೈತೆ ಅದು. ನೋಡಿ ಸುಮ್ಮನೆ ನೀ ಏನಾಗತ್ತಿ ನಿಂಗೆ ಬೆಳಿಗ್ಗೆ ಬಸ್ ಬಂದಿದ್ದೇನಾಯ್ತು ನೀನು?
ಹ್ಞೂ,
ಬೆಳಿಗ್ಗೆ ಬಸ್ ಬರ್ಬೇಕಂತ ಹೇಳಿದ್ರಿ ಇಲ್ಲಿ ಜಗಾರ ಬೇಕು ಬೇಡ. ನೋಡಿಲ್ಲಿ ಮಂದಿ ಅಡ್ಡಾಡಕ ಇಲ್ಲಿ ಕಂಟಿ ಹಾಕ್ಯಾರ
ಈ ಗಣಿ ಹಾಕಾಕತ್ತಿ ಬಿಡ್ರಲ್ಲ.
ಪಾಪ. ನೋಡಿಲ್ಲಿ ಅಮ್ಮಾರ ಅದನ್ನ ಕಂಟಿ ಜಿಗಿದು ಬಂದ್ರ ಅದೇ
ಹಂಗ ತಗೊಂಬರ್ರಿ ಅಲ್ಲೇ.
ಹೆಂಗ ಸುಮ್ಮನೆ. ಹ್ಞೂ ಹಂಗೂ ದಾರಿ ಐತಿ, ಹಂಗೂ ದಾರಿ ಐತಿ. ಅಲ್ಲಿಂತ್ರ ತಳಗಿನ ಮನೆಗೆ ಬರೋ ಮಟ್ಟ ಅಂತ ಹೇಳಿದ್ರೆ ಸ್ವಲ್ಪ ಬಸ್ಸಿಗೆ ಬಂದ್ವಿ, ಆಮ್ಯಾಗ ಕಂಟಿ ಜಿಗಿದು ಬಂದ್ವಿ ಅಂತ ಇಂತೂ ಹಂಗೆ ಹಿಂಗೆ ಮಾಡಿ ಮನೆಗೆ ಬಂದ್ವಿ. ಬರ್ರಿ ಪಟ ಪಟ ಒಳಗೆ ಹೋಗೋಣ, ಯಾರ್ಯಾರು ಏನೇನು ಮಾಡಾಕತ್ತಾರ ನೋಡೋಣಂತೆ.
ಎದ್ರ ಅಮ್ಮ?
ಎದ್ದು ನೋಡುವ.
ಹ್ಞೂ, ಅಂಗಡಿಗೆ ಹೋಗ್ಬೇಕೇನ್ರಿ ಈಗ?
ಹಾಂ, ಅಂಗಡಿಗೆ ಹೋಗೋ ಟೈಮ್ ಆಗಕತ್ತಲ್ಲ, ಅದಕ್ಕೆ ಎದ್ದೀಗ.
ಹಾಂ, ಎದ್ರೆ ಊಟ ಮಾಡಿದ್ರಿಲ್ರಿ?
ಹಾಂ, ಉಣ್ಣಿವ.
ನಾವು ಅಲ್ಲಿಂತ್ರ ಬಿಸ್ಲಾಗ ಬರೋದ್ರಾಗ ಮಕ್ಕೊಂದು ಬಿಟ್ಟಿವ್ರಿಪ್ಪ.
ಹೌದು ಹೌದು, ಹಿಂಗಾತ ಬೇ.
ಬಿಸಿಲು ಅಂತ ಬಿಸಿಲು ಐತಮ್ಮ ಅಮ್ಮ.
ಬಿಸಿಲು ಭಾಳ ಐತಿ ಬೇ, ಬಿಸಿಲು ಭಾಳ ಐತಿ.
ಹಾಂ ರೀ, ನಾವು ಹೋಗಿ ಬರ್ತೀವಿ ತಗೊಂಬ. ತಮ್ಮನ ಶಾಲೆ ಬಿಡ್ತಾರೆ, ಸಾನಿಯಾ ಬಂದ್ಲ ರೀ, ನಾವು ಹೋಗಿ ಬರ್ತೇವೆ ರೀ.
ಹಾಂ ಹಾಂ, ಹೋಗ್ಬಾರ.
ಅಪ್ಪ ಎದ್ದೆ?
ಓಯ್ ಎದ್ದು ನೋಡಿ.
ಊಟ ಮಾಡ್ದಿಲ್ಲ?
ಇವ ಉಂಡಿಲ್ವಾ ನಾನು? ಬೆಳಿಗ್ಗೆ ಶಾವ್ಗೆ ಉಪ್ಪಿಟ್ಟು ಉಂಡಿದ್ನಿ.
ಉಣ್ಬೇಕಿತ್ತಿಲ್ಲ ಅವ, ಅದಕ್ಕೆ ಇಡ್ಲಿ ತಿನ್ನುವ ಬಿಸಿ ಇದ್ವವ್ವ ಅಂದೆ ನಾನು.
ನೋಡಿಲ್ಲಿ ಮೈ ಬೆಚ್ಚಗಾಗ್ಬಿಟ್ಟೈತೆ ನಂದು.
ತೋರ್ಸ್ಕೊಂಡ್ರ ಬಾ ಹೋಗಿ ಕುಲಕರ್ಣಿ ಕಡೆಗೆ.
ಬಿಡಕತ್ಬಿಟ್ಟೈತಿ. ಎಷ್ಟು ಸಲ ತೋರಿಸಿ ಬಿಡ ಇವ.
ಇಲ್ಲ ಗುಳಿ ಗುಳಿಗೆರ ಇದ್ರ ತಗ.
ಅವನು
ನಾನು ನೆಗಡಾಗದ ಅವನ ಗುಳಿಗೆ ತೊಗೊಂಡು ಆರಾಮ್ ಮಾಡ್ಕೊಳಕತ್ತೀನಿ ನೋಡಿ ನಾನು. ಅಲ್ಲೋಗಿ ಕುಂದ್ರಲಾರ್ದ.
ಏನು ಇವ ಈ ಬಿಸಿಲಿಗೊಂದು ಅದಕ್ಕೊಂದು ಹೊರಗೆ ಹೋಗಂಗಲ್ಲ ಏನು.
ನೋಡಿದ್ರಲ್ಲ ಅಲ್ಲಿಂತ್ರ ಬಂದಾರ ಹಂಗ ಹೆಂಗೆ ಮಕ್ಕೊಂಡಿವಿ ನಾವು, ಜಗ್ಗ ಬಿಸಿಲಿತ್ತು.
ಹ್ಞೂ, ಮಕ್ಕೊಂದ ಬಿಟ್ಟು. ಹೌದು ಇವ ಬಿಸಿಲು ಜಗ್ಗೈತಿ, ಭಾಳ ಐತಿ. ಬಂದ್ಲನ ಸಾನಿಯಾ?
ಬಂದ್ಲ ಸಾನಿಯಾ ಬಂದ್ಲು. ಸಾನಿಯಾ ತಮ್ಮಂದು ಶಾಲೆ ಬಿಡ್ತೈತಿ, ಹೋಗ್ತೀವಿ ನಾವು.
ಹಾಂ ಹಾಂ, ಹೋಗಿ ಬರ್ರಿ ಹೋಗಿ.
ಹಾಂ ಹೋಗ್ಬರ್ತೀವಿ ನೋಡ್ರಿ.
ಹ್ಞೂ ಹ್ಞೂ ಊಟ ಕೊಡ್ಬೇಕಾಗಿತ್ತಿಲ್ಲ ಬೇರೆ ನೀವು ನಿಂದೆ ಶಾವಿಗೆ ಉಪ್ಪಿಟ್ಟು ತಂದು ನೋಡ್ಬೇಕಾಗಿತ್ತು.
ಒಲ್ ಒಲ್ ಅಲ್ಲಿ ಬರೋ ಮುಂದೆ ಹಂಗೆ ಇಡ್ಲಿ ತಿಂದು ನಾ ಬಿಸಿ ಮಾಡ್ಕೊಂಡು ತೊಗೊಂಬಂದೆ ಮತ್ತೆ ನಾನು.
ಹ್ಞೂ, ಹೌದನ?
ಹ್ಞೂ
ಇವ ನಾ ಇಡ್ಲಿ ತಿನ್ನಿಲ್ಲ, ವಡಾ ತಿಂದೆ ಒಂದು.
ಹ್ಞೂ
ಇಡ್ಲಿ ತಿಂದ್ರೆ ಅದು ಬಂದು ರೊಟ್ಟಿನ ಮಾಡಿಲ್ಲ ಮತ್ತು ನಾ ಮಧ್ಯಾಹ್ನ ಇವತ್ತು.
ಇಡ್ಲಿ ತಿನ್ನು, ಸಾಂಬಾರು ಮಸ್ತ್ ಆಗೈತೆ ನೋಡು.
ತಿನ್ ತಿಂತಾರೆ ಈಗ, ತಿಂತೀನಿ ತಿಂದು ಚಾ ಕುಡಿತೀನಿ ಅದನ್ನ.
ಆ ಸಾಂಬಾರು ಬಿಸಿ ಮಾಡ್ಕೊ, ಇಡ್ಲಿ ಹಾಕ್ಯಂತೀನಿ.
ಹ್ಞೂ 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 ಹೋಯ್.
ಹಾಂ ಬರ್ಲಾ? ಅರಿಪ ಹೋಗಿ ಬರ್ತ ನೋಡು. ಇವ ನೋಡ್ರಿಪ್ಪ, ನಾವು ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಸಾನಿಯಾರ ಸ್ಕೂಲ್ಗೆ ಹೊಂಟೀವಿ ರೀ. ಆಕಿದು ಸ್ಕೂಲ್ ಬಿಡೋ ಟೈಮ್ ಆಗೈತೆ ರೀ. ಆಕಿನ ಕರ್ಕೊಂಡು ಹಂಗೆ ಮತ್ತು ತಮ್ಮನಾರ ಸ್ಕೂಲ್ ಬಿಡ್ತೈತ್ರಿ ಅಲ್ಲಿ ಮಟ್ಟ. ಆಕಿನ ಕರ್ಕೊಂಡು ನಮ್ಮೊಂದೆರಡು ಸಂಗಿಗೆ ಏನೋ ಆಧಾರ್ ಕಾರ್ಡ ಆಮೇಲೆ ಪಾಸ್ಬುಕ್ ಜೆರಾಕ್ಸ್ ಅದು ಬೇಕಂತ್ರಿ, ಒಂದೆರಡು ಜೆರಾಕ್ಸ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ರೀ. ಮತ್ತು ಒಂದು ಸ್ವಲ್ಪ ಕಾಯಿಪಲ್ಲೆ ತೊಗೋಬೇಕು ರೀ, ಸೌತೆಕಾಯಿ ಅದನ್ನು ಹಚ್ಚಿದ್ರೆ ತೊಗೊಂಡು ಹೋಗ್ತೀವಿ ರೀ, ಇಲ್ಲಾಂದ್ರೆ ಮತ್ತೆ ಆಮೇಲೆ ಬಂದು ತೊಗೊಂಡು ಹೋಗ್ತೀವಿ. ಯಾಕಂದ್ರೆ ಈಗ ಒಂದು ವೀಡಿಯೋ ಮಾಡ್ಬೇಕು ನಾವು, ಅದು ಅರ್ಧ ಆಗೈತೆ ರೀ. ಸಾನಿಯಾ ಬಂದ್ಲಂದ್ರೆ ಇಲ್ಲಾಂದ್ರೆ ಕತ್ಲೆ ಆಗ್ಬಿಡ್ತೈತೆ ರೀ. ಅದಕ್ಕೆ ಈಗ ಸಾನಿಯಾನ ಕರ್ಕೊಂಡು ಲಗು ಲಗು ಹೋಗಿ ವೀಡಿಯೋ ಮಾಡ್ಕೊಂಡು ಆಮೇಲೆ ಬೇಕಂದ್ರೆ ಬರೋದ ಮತ್ತೆ ಬರ್ತೀವಿ ರೀ. ಇಲ್ಲಿದ್ದ ನೋಡಿದ್ರೆ ನೋಡ್ರಿ ಅಲ್ಲಿ ನಮ್ದು ಉಣಕಲ್ ಗುಡ್ಡ ಕಾಣ್ತೈತೆ ನೋಡ್ರಿ ಅಲ್ರಿ.
ಹ್ಞೂ ಹ್ಞೂ
ನೋಡ್ರಿ ಕರೆಕ್ಟ್ ಟೈಮಿಗೆ ನಾವು ಸ್ಕೂಲಿಗೆ ಬಂದ್ವಿ, ಅವ್ರದ್ದು ಸ್ಕೂಲು ಬಿಡ್ತಾರೆ, ಮಕ್ಕಳೆಲ್ಲ ಹೊರಗೆ ಬರತ್ತಿದ್ದಾರೆ. ಈಗ ನೋಡ್ರಿ ನಾನು ಮುಲ್ಲಂಗಿ ತೊಗೋಬೇಕಂತ ಹೇಳಿ ಬಂದೀನಿ ರೀ ಫ್ರೆಂಡ್ಸ. ಮುಲ್ಲಂಗಿಯನ್ನು ಯಾರು ಹಚ್ಚಲ್ರಿ, ಕಾಯಿಪಲ್ಯನೂ ಹಚ್ಚಲ್ರಿ, ಯಾಕಂದ್ರೆ ಬಿಸಿಲು ಐತ್ರಿ. ಐದು ಗಂಟೆ ಆರು ಗಂಟೆ ಮೇಲೆ ಹಚ್ತಾರೆ ಇಲ್ಲೆಲ್ಲ. ನಮಗೀಗ ಮೂಲಂಗಿ ಅರ್ಜೆಂಟ್ ಬೇಕ್ರಿ. ಈಗ ನೋಡಿದ್ರಿ ಎಷ್ಟು ಹಂಗದ ಮೂಲಂಗಿ.
ಅಂದ್ರಲ್ಲಿ ಮುಂದೆ ಹತ್ತು ರೆಡಿ ಮಾಡಿ.
ನೋಡ್ರಿ ಫ್ರೆಂಡ್ಸ, ಇಲ್ಲಿ ರೋಡ್ ಆಗಲೇ ಸ್ಟಾರ್ಟ್ ಮಾಡ್ಯಾರ್ರಿ ಮಾಡಾಕ. ಇವತ್ತು ನೋಡ್ರಿ ಇಲ್ಲಿ ಸಿಮೆಂಟ್ ಕಲಿಸಿ ಕಡಿ ಎಲ್ಲ ಹಾಕ್ಯಾರ ರೋಡಿಗೆ. ಅಲ್ಲಿ ಕಡಿ ತೊಗೊಂಬರ ಹತ್ತತ್ರಿ ದೊಡ್ಡದೊಂದು ಲಾರಿ, ಆದ್ರ ನಡ್ದೈತ್ ನೋಡ್ರಿ ಇಲ್ಲೆಲ್ಲ.
ನಿಮ್ ದೊಡ್ಡಪ್ಪ ಅವ್ರೆ, ನೀ ಯಾರು ಬರ ಹಂಗಂದ್ರೆ
ಹ್ಞೂ ನೋಡ್ರಿಪ್ಪ, ತಮ್ಮನ ಸ್ಕೂಲ್ ಬಿಡ್ತು ನಾವೆಲ್ಲ ಕರ್ಕೊಂಡು ಮತ್ತೆ ಈಗ ಮನೆಗೆ ಹೊಂಟಿ ನೋಡ್ರಿ.
ಹ್ಞೂ ಸರ್ ಹೊಡೆದ್ ನನಗ.
ನನ್ನ ಜೋಡಿ ಹ್ಞೂ ಸಲ್ಮಾನು ಬರಹತ್ತನ, ಸಲ್ಮಾನ ಫ್ರೆಂಡ್.
ಏನಪ್ಪ ನೀನು
ಸರ್ ಹೊಡೆದ್ ನನಗೆ ಇವತ್ತು.
ಎದಕ್ಕೆ?
ಯಾವ್ದಾರಿ
ಆ ಪೇಪರ್ ನಾನು ಎಲ್ಲ ಬರ್ದೀನಿ, ಅದು ಕರೆಕ್ಟ್ ಬರ್ದೆ ನಾನು ಅದು ನೋಡ್ಕೊಂತ.
ಹ್ಞೂ ಹ್ಞೂ ಹ್ಞೂ
ಅದೇನ ಹ್ಞೂ
ತಪ್ಪತ್ತಂತನ? ಹ್ಞೂ ಇಲ್ತ ಮತ್ತು ಸರ್ ಹೊಡಿತಾರೆ, ಮತ್ತೇನ ತಪ್ಪಿತ್ತಂದ್ರೆ ಮತ್ತು ಅವಾಗ ನೀವು ಜಾಣ್ರಾಕಿರಿ. ಸರ್ ಹೊಡಿಲಿಲ್ದಂಗೆ
ದಾದಿ ದಾದಿ ಮುಂದೆ ಹೇಳ್ಬೇಕಾಗಿತ್ತು, ದಾದಿ ಹೇಳ್ತಿದ್ಲು ಅವಾಗ.
ಯಾರು ಸರ್ಗೆ?
ಹ್ಞೂ.
ಹ್ಞೂ ನಾಳೆ ದಾದಿ ಕರ್ಕೊಂಡು ಹೋಗಂತಾಗ ಹೊಡಿಬಾರಪ್ಪ ನಮ್ಮ ತಮ್ಮನಾಗ ಸರ ಅಂತಂದು ಹೇಳಿ ಬರ್ತಾರೆ ದಾದಿ. ಹಾಂ ಹ್ಞೂ
ಹಂಗೆ ಹೇಳ್ಬಾರ್ದು. ತಮ್ಮನ್ನಾಗ ಯಾವಾಗ ಮಟ್ಟ ಅಭ್ಯಾಸ ಓದಾಕ ಬರ್ಯಾಕ ಬರಂಗಿಲ್ಲ, ಎರಡು ಗುದ್ರಿ ಅನ್ಬೇಕು.
ಹ್ಞೂ ಹ್ಞೂ ಇಲ್ಲ ದಾದಿ ಹಂಗೆ ಹೇಳಂಗಿಲ್ಲ, ನಿಮ್ಮ ಪಪ್ಪ ಸುಮ್ಮನೆ ಅಂತಾರ.
ಹೇಳ್ತೀನಿ, ನಾ ದಿನ ಹೇಳ್ತೀನಿ.
ನಸ್ರು ನೋಡಿ ನೋಡ್ರಲ್ಲೇ
ಯಾರನ
ನಸ್ರಿನ್ ರೀ ಟಾಟಾ ಮಾಡ್ಬೋದ್ಲ.
ಟಾಟಾ ಮಾಡೋದ್ಲೆ ಯಾರಿ?
ಹ್ಞೂ ಇವ ನೋಡ್ರಪ್ಪ, ನಾವಂತ್ರ ಮನೆಗೆ ಬಂದ್ವಿ ರೀ. ತಮ್ಮನಂಗೆ ಕರ್ಕೊಂಡು ಸಾನಿಯಂಗೆ ಕರ್ಕೊಂಡು ಮನೆಗೆ ಬಂದು ಆಮೇಲೆ ಕಸ ಎಲ್ಲ ಹೊಡ್ಕೊಂಡು ಮತ್ತು ಬಾಂಡೆ ಇದ್ದು ಬಾಂಡೆ ಎಲ್ಲ ತಿಕ್ಕಿ ಮತ್ತು ದೇವ್ರ ಮುಂದೆ ಎಲ್ಲ ದೀಪ ಹಚ್ಚಿ ಈಗ ನಾವೆಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಬಾಬಾರ ಮನೆಗೆ ಹೊಂಟೀವಿ ರೀ. ಯಾಕಂತ ಹೇಳಿದ್ರೆ ನಾ ಹೇಳಿದ್ನಲ್ರಿ ಆಧಾರ್ ಕಾರ್ಡ್ ಮತ್ತು ಎರಡು ಫೋಟೋ ಅದನ್ನೆಲ್ಲ ಕೊಡ್ಬೇಕಂತ್ರಿ. ಮತ್ತು ನಾನು ಸೈನು ಅದಾವಂತ್ರಿ ಅಲ್ಲಿ ಮಾಡವು. ಯಾಕಂದ್ರೆ ಹೊಸದಾಗಿ ಮೊನ್ನೆ ನಾವು ಸಂಘಕ್ಕೆ ಸೇರೀವಿ ರೀ.
ಹೆಣ್ಮಕ್ಳ ಸಂಘ ರೀ. ತಿಂಗಳ ಎರಡು ನೂರು ರೂಪಾಯಿ ಉಳಿತಾಯ ತುಂಬ್ಕೊಂತ ಹೋಗೋದ್ರಲ್ಲಿ. ಹಾಗಾಗಿ ಈಗ ಸಂಘ ಇನ್ನೂ ಏನೋ ಸೈನ್ ಅದಾವಂತ್ರಿ, ಅವ್ನು ಕೊಟ್ಟು ಸೈನ್ ಮಾಡಿ ಮತ್ತೆ ಬರ್ತೀವಿ ವಾಪಸ್. ಹಾಯ್ ಶಿಮ್ಮ, ಏನು ಮಾಡತ್ತೀರಿ?
ಹಾಯ್. ಅಮ್ಮ ಗೊತ್ತಾಗ್ತದೆ, ಒಚ್ಚಾಕತ್ತೈತಿ.
ಅಮ್ಮಗ ಓದ್ಸಾಕತ್ತೆ? ಹ್ಞೂ ಅಮ್ಮ.
ಅಕ್ಕಿ ನೋಡ್ರಿ, ಎಷ್ಟು ಕೆಟ್ಟ ಮುಖ ಮಾಡ್ತೀನಿ ಹೊರಗೆ ಅಕ್ಕಿ.
ಅಮ್ಮ ಸುನೇನ ಕಾಯ್
ಸುನೇನ ಉಪ್ಪರೆ.
ಉಪ್ಪರೈಕ ಪ್ಯಾ ಆರಾಮದೆಯಾ?
ಹಾಂ, ಆರಾಮ ಆರಾಮ ನೀನು?
ಆರಾಮದೇ ನೋಡು.
ನೀರು ತಗೋ, ನೀರು. ಹಾಂ ರೀ.
ತಮ್ಮ ನೀರು.
ಬಾಬಾ.
ಮ್ಯಾಲದ.
ಸಪ್ಯಾ, ನೀನೇನೋ ಹೆಡ್ ಈಗ?
का बनाने
ನಾನು ನೋಡ್ಬೇಕು ಎದ್ ನಾನು.
ಹಾಂ, ಹೆಡ್ ನೀನ ಏನೀಗ? ಹ್ಞೂ ಈಗ ನೋಡ್ರಿ, ನಮ್ಮ ಸಪ್ಯಾನ ಹೆಡ್ ಈ ಸಂಗಿಗೆ ಇನ್ನೊಂದು ಎರಡು ಎರಡು ತಿಂಗಳ ಮಟ್ಟ, ಹೌದಲ್ಲ?
ಆಮೇಲೆ ಆಮೇಲೆ ಬರ್ತೇನೆ ನಾ ವಾಪಸ್.
ಆ
ಆಮೇಲೆ ಬರ್ತೇನೆ ನಾ ವಾಪಸ್.
ಆಮೇಲೆ ಲೆಕ್ಕಿಲ್ಲ ಮಗ, ಈಗ ನಮ್ಮನ್ಯಾಗ ಇರೋ ಮಟ್ಟ ನೀನ ಈಗ ಹೆಡ್ಡ.
ಸಹಿ ಮಾಡ್ರಂತ ರಿಸಿಪ್ಟ್.
ಹಾಂ, ತಗೋ ತೊಗೊಂಬಂದೆ ನೋಡು ಜೆರಾಕ್ಸ್ ಎಲ್ಲ. ಇವರೆಲ್ಲ ತಗೊಂಬಂದು ಕೊಟ್ಟಾರನ?
ತಂದೇನ. ಹ್ಞೂ.
ನಾನು ಹೋಗ್ಬೇಕೈತೆ ನನಗೆ ಬಾಕಿ ಇನ್ನು ಅದಾರ ಇನ್ನೂ ಕೊಡಾರ.
ನಿಮ್ಮೊಬ್ಬರ ಏನ ಈಗ?
ಹೌದಾ?
ಎಲ್ಲರೂ ಕೊಟ್ರದ.
ಹ್ಞೂ, ತಗೋ, ನಾನು ತೊಗೊಂಬಂದು ನಿನ್ನೆ ಬರ್ತೈತೆ, ನಾಳೆ ಬಂದತ್ತೆ.
ಹೌದಾ?
ಹ್ಞೂ.